ನಮಸ್ತೆ, ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಫಾಲೋವರ್ಸ್ಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ದಿನನಿತ್ಯ ನಾವು ಹುಟ್ಟಿನಿಂದ ಸಾವಿನವರೆಗೂ ಕನ್ನಡ, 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 ಕನ್ನಡ ಬಿಟ್ಟರೆ ನಮಗೆ ಇನ್ನೇನೂ ಇಲ್ಲ. ಈ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಇಷ್ಟು ವರ್ಷ ನನ್ನ ಅಂಗಡಿಗೆ ಆಗಲಿ ನನ್ನ ಬಿಸ್ನೆಸ್ಗೆ ಆಗಲಿ ಸಪೋರ್ಟ್ ಮಾಡ್ತಾ ಬಂದಿರೋಂಥ ನನ್ನ ಕನ್ನಡದ ಎಲ್ಲ ಸ್ನೇಹಿತರಿಗೆ ಹಾಗೂ ಹೊರ ರಾಜ್ಯದಿಂದ ಬಂದು ಕನ್ನಡ ಕಲ್ತು ಕನ್ನಡ ಮಾತಾಡ್ತಾ ಸಪೋರ್ಟ್ ಮಾಡ್ತಿರೋವಂಥ ಎಲ್ಲ ನನ್ನ ಸ್ನೇಹಿತರಿಗೂ ಈ ಮೂಲಕ ಕೃತಜ್ಞತೆಗಳನ್ನ ನಾನು ತಿಳಿಸ್ತೀನಿ. ಹೀಗೆ ನಿಮ್ಮ ಸಪೋರ್ಟು ಸಹಕಾರ ಹೀಗೆ ನನ್ನ ಮೇಲೆ ಇರಲಿ. ನನ್ನ ಎಷ್ಟೊಂದು ಜನ ಹೇಳ್ತಾರೆ, ಏನಪ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನೀನು ಅಂಗಡೀಲಿ ಭಯಂಕರ ಜೋರಾಗಿ ಮಾಡ್ತಾಯಿದ್ದೀಯ ಕನ್ನಡ ರಾಜ್ಯೋತ್ಸವನ, ಅದು ಇದು ಅಂತ ಹೋದ ವರ್ಷದಿಂದ ಮಾಡ್ತಾಯಿದ್ದೀಯ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ ಅಥವಾ ಹೇಳಿದ್ದಾರೆ, ಬೇರೆಯವ್ರ ಮುಖಾಂತರ ತಿಳಿಸಿದ್ದಾರೆ. ಏನು ಅಂದ್ಕೊಂಡಿದ್ದಾರೆ ನನ್ನ ಬಗ್ಗೆ ನಿಮಗೆ ತಿಳಿದಿಲ್ಲ ಅಂದರೆ ನನ್ನ ಫೇಸ್ಬುಕ್ಕಲ್ಲಿ ಹಳೆ ವೀಡಿಯೋಗಳನ್ನ ನೋಡಿ ಅಥವಾ ಫೋಟೋಸ್ನ ನೋಡಿ. 2011ರಿಂದನೂ ಕೂಡ ನಾನು ಕನ್ನಡದ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದೀನಿ, ಪೇಪರಲ್ಲಿ ಬಂದಿದ್ದೀನಿ, ತುಂಬ ಹೋರಾಟಗಳನ್ನ ಮಾಡಿದ್ದೀವಿ, ಪಾಲ್ಗೊಂಡಿದ್ದೀವಿ. ಕಾವೇರಿ ಗಲಾಟೆ ಆಗ್ಬೋದು ಅಥವಾ ಜೈ ಕರ್ನಾಟಕದ್ದು ಒಂದು Jai Karnataka electrical and spare parts ಅಥವಾ ಜೈ ಕರ್ನಾಟಕ ಅಂತ ನಾನು ಏನು ನನ್ನ ಬಿಸ್ನೆಸ್ ನೇಮ್ ಇಟ್ನೋ, ಜೈ ಕರ್ನಾಟಕ ಹೋಮ್ ನೀಡ್ಸು ಇಲ್ಲ ಜೈ ಕರ್ನಾಟಕ ಎಂಟರ್ಪ್ರೈಸು, ಈ ಥರ ಎಲ್ಲ ನಂದು ನೇಮ್ಗಳು ಬಂದಿತ್ತು. ಇವಾಗ Jai Karnataka electrical and spare parts ಅಂತ ಆಗಿದೆ. ಬಟ್ ಈ ಜೈ ಕರ್ನಾಟಕ ಎಲ್ಲಿಂದ ಬಂದಿದ್ದು ಅಂದರೆ, ನಾನು ಇದ್ದಿದ್ದ ಸಂಘಟನೆ ಅಥವಾ ನಾನು ಹೋರಾಟ ಮಾಡ್ತಿದ್ದು ಕನ್ನಡ ಪ್ರೀತಿ, ಕನ್ನಡ ಅಭಿಮಾನಕ್ಕೋಸ್ಕರ ನಾನು ಜೈ ಕರ್ನಾಟಕ ಅಂತಲೇ ನಾನು ಅಂಗಡಿಗೆ ಬಿಸ್ನೆಸ್ಸಿಗೆ ನೇಮಿಗೆ ಇಟ್ಟಿದ್ದು. ನನ್ನ ಹೆಸ್ರು ಇಟ್ಕೋಬೋದಾಯಿತು ಅಥವಾ ನಮ್ಮ ತಂದೆ ತಾಯಿ ಹೆಸ್ರು ಇಟ್ಕೋಬೋದಾಯಿತು. ಕನ್ನಡದ ಮೇಲೆ ಅಷ್ಟು ಅಭಿಮಾನ ಇರೋದಕ್ಕೋಸ್ಕರನೇ ಕೂಡ ನಾನು ಈ ಹೆಸರನ್ನ ನನ್ನ ಬಿಸ್ನೆಸ್ಗೆ ಇಟ್ಕೊಂಡು ಇಷ್ಟು ವರ್ಷ 2012 ಡಿಸೆಂಬರಲ್ಲಿ ಓನ್ ಬಿಸ್ನೆಸ್ ನೇಮ್ ರಿಜಿಸ್ಟರ್ ಮಾಡಿ ನಾನು ಸ್ಟಾರ್ಟ್ ಮಾಡಿದ್ದು. ಇಲ್ಲಿವರೆಗೂ ತಗೊಬಂದು ಬಿಟ್ಟಿದ್ದೀರ. ಇಲ್ಲಿಂದ ಇನ್ನೂ ಮುಂದೆ ಎತ್ತರವಾಗಿ ಎತ್ತರಕ್ಕೆ ಕರ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆ ಇದೆ ನನ್ನ ಸಬ್ಸ್ಕ್ರೈಬರ್ಸು ಅಥವಾ ನನ್ನ ಫಾಲೋವರ್ಸ್ಗೆ. ನಾನು ಮಾಡೋವಂಥ ಎಲ್ಲ ವೀಡಿಯೋಗಳಿಗೂ ನಿಮ್ಮ ಸಪೋರ್ಟು ಸಹಕಾರ ಹೀಗೆ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತ, ಹೀಗೆ ಎಲ್ಲರೂ ಚೆನ್ನಾಗಿರಲಿ. ಆದಷ್ಟು ಕನ್ನಡಿಗರು ಕನ್ನಡನ ಬಳಸಿ. ನೀವು ಹೊರಗಡೆಯಿಂದ ಬಂದವರು ಕೂಡ ಕನ್ನಡ ನೀವೇನು ಬೆಳೆಸೋ ಅವಶ್ಯಕತೆ ಇಲ್ಲ, ಬಳಸಿ ಸಾಕು. ನಮ್ಮದು ಯಾವತ್ತೋ ಬೆಳೆದಿದೆ, ಯಾರು ಬೆಳೆಸೋ ಅಂಥದ್ದೆಲ್ಲ ಏನು ಬೇಡ, ನೀವು ಬಳಸಿ ಸಾಕು. ಎನ್ನಡ ಎಕ್ಕಡ ಎಲ್ಲ ಬೇಡ, ಕನ್ನಡ ಇರಲಿ. ಎಲ್ರಿಗೂ ಈ ಮೂಲಕ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಧನ್ಯವಾದ.